ನಮಸ್ಕಾರ. ನಾವು ಮೈಸೂರು ಪೂರ್ವ ವಲಯದಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಬಡಾವಣೆಗಳನ್ನು ಒಟ್ಟಿಗೆ ಸೇರಿಸಿ ಮೈಸೂರು ಪೂರ್ವ ವಲಯ ಬಸವ ಬಳಗವನ್ನು ಸ್ಥಾಪನೆ ಮಾಡ್ತಾಯಿದ್ದೀವಿ. ಇದರ ಉದ್ಘಾಟನೆಯನ್ನು ಒಂದು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಸುತ್ತೂರು ಶ್ರೀಗಳು, ಸಿದ್ಧಗಂಗೆ ಶ್ರೀಗಳು, ಶಂಕರ್ ಬಿದರಿ ಸರ್ ಮತ್ತು ನಮ್ಮ ಅಡಿಷನಲ್ ಡಿ ಸಿ ಶಿವರಾಜು ಅವರು, ಶಾಸಕರಾದ ಗಣೇಶ್ ಪ್ರಸಾದ್ ಅವರು ಇವರ ನೇತೃತ್ವದಲ್ಲಿ ಉದ್ಘಾಟನೆ ಆಗ್ತಾಯಿದೆ. ಈ ನಮ್ಮ ಬಸವ ಬಳಗದ ಪ್ರಮುಖ ಉದ್ದೇಶ ಏನು ಅಂತಂದರೆ, ನಮ್ಮ ಪೂರ್ವ ಭಾಗದಲ್ಲಿರ್ತಕ್ಕಂಥ ಎಲ್ಲ ಬಡಾವಣೆಗಳ ಸಮುದಾಯದ ಎಲ್ಲ ಬಂಧುಗಳನ್ನು ಒಗ್ಗೂಡಿಸ್ತಕ್ಕಂಥದ್ದು, ಮತ್ತು ಆ ಒಂದು ಸಮುದಾಯದ ಮುಂದಿನ ಪೀಳಿಗೆ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗ್ತಕ್ಕಂಥ ಎಲ್ಲ ಮಾರ್ಗದರ್ಶನವನ್ನು, ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು, ಹಾಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಕ್ಕಂಥದ್ದು, ಮತ್ತು ಮುಂದೆ ವಿದ್ಯಾರ್ಥಿಗಳಿಗೆ ಉಚಿತವಾದಂತಹ ವಿದ್ಯಾರ್ಥಿ ನಿಲಯ, ಮತ್ತು ನಮ್ಮ ಸಮುದಾಯಕ್ಕೆ ಅನುಕೂಲ ಆಗೋ ರೀತಿ ಒಂದು ಬಸವ ಭವನವನ್ನು ನಿರ್ಮಾಣ ಮಾಡುವುದರ ಮೂಲಕ ಸಮುದಾಯದ ಪ್ರಗತಿಗೆ ಶ್ರಮಿಸ್ತಕ್ಕಂಥ ಕೆಲಸವನ್ನು ಈ ಬಸವ ಬಳಗದಿಂದ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಕೂಡ ಒಂದನೇ ತಾರೀಕು ನಮ್ಮ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ಭಕ್ತಿಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಇಂದು ಮೈಸೂರಿನಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ಎಲ್ಲ ಸಮಾಜದ ಬಂಧುಗಳಿಗೂ ಹಾಗೂ ಆತ್ಮೀಯ ಬಂಧುಗಳಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀನಿ. ಬಂಧುಗಳೇ, ಇದೇ ಜೂನ್ ಒಂದನೇ ತಾರೀಕು ಮಧ್ಯಾಹ್ನ ಮೂವತ್ತು ಮೂರು ಮೂವತ್ತರಿಂದ ಮೈಸೂರು ಪೂರ್ವ ವಲಯ ಅಂತ ಹದಿನೈದಕ್ಕೂ ಹೆಚ್ಚು ಬಡಾವಣೆಗಳಿಂದ ಬಸವ ಜಯಂತಿ ಕಾರ್ಯಕ್ರಮ ಹಾಗೆ ಬಸವ ಬಳಗ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಸರ್ದಾರ್ ವಲ್ಲಭಾಯ್ ಪಟೇಲ್ ನಗರದ ಆರ್ಚಿಯಿಂದ ವಿವಿಧ ಕಲಾ ತಂಡಗಳಿಂದ ವೈಭವದ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಂಡು ಸಂಜೆ ಆರು ಗಂಟೆಗೆ ಜೆ ಎಸ್ ಎಸ್ ಲೇಔಟಿನ ಆಲದ ಮರದ ಹತ್ತಿರ ಸೆಕೆಂಡ್ ಸ್ಟೇಜ್ ಅಲ್ಲಿ ಸುತ್ತೂರು ಶ್ರೀಗಳು, ಸಿದ್ಧಗಂಗಾ ಶ್ರೀಗಳು ಹಾಗೆ ನಮ್ಮ ಗೌರವ ಅಧ್ಯಕ್ಷರಾದಂಥ ಕುದೇರು ಮಠದ ಪೂಜ್ಯರು ಹಾಗೂ ರಾಜಕೀಯ ಇನ್ನಿತರ ಗಣ್ಯಾತಿ ಗಣ್ಯರು ಆಗಮಿಸಲಿದ್ದಾರೆ. ಈ ಒಂದು ಬಸವ ಬಳಗ ಒಂದು ಟ್ರಸ್ಟ್ನ ಧ್ಯೇಯ ಉದ್ದೇಶಗಳು ಬಡ ಮಕ್ಕಳಿಗೆ ಹಾಗೂ ಏನೋ ಒಂದು ಸಮಾಜದಲ್ಲಿ ಭಾಳಷ್ಟು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಕುಗ್ಗಿದರೆ ಅವರನ್ನು ಮೇಲೆತ್ತುವ ದೃಷ್ಟಿಯಿಂದ ಈ ಒಂದು ಬಳಗ ಟ್ರಸ್ಟು ನಿಮ್ಮ ಜೊತೆಗಿರ್ತದೆ ಅನ್ನೋ ಉದ್ದೇಶದಿಂದ, ನಾವು ಬೆನ್ನೆಲುಬಾಗಿರ್ತೀವಿ ಅನ್ನೋ ಉದ್ದೇಶದಿಂದ ಒಂದು ಟ್ರಸ್ಟ್ನ ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಮಾಜದ ಬಂಧುಗಳು ಹಾಗೂ ಎಲ್ಲ ಸ್ನೇಹ ಮಿತ್ರರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಜೂನ್ ಒಂದನೇ ತಾರೀಕು ಸಂಜೆ ಆರು ಗಂಟೆಗೆ ಬಸವ ಬಳಗ ಪೂರ್ವ ವಲಯ ಉದ್ಘಾಟನಾ ಸಮಾರಂಭ ಪ್ರಾರಂಭ ಆಗ್ತದೆ. ಅದರ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ವಹಿಸಲಿದ್ದಾರೆ. ಸಮ್ಮುಖವನ್ನು ಸಿದ್ಧಗಂಗಾ ಶ್ರೀಗಳು ದಯಪಾಲಿಸುತ್ತಿದ್ದಾರೆ ಮತ್ತು ಶರಶ್ಚಂದ್ರ ಸ್ವಾಮಿಗಳು ಮತ್ತು ಕುದೇರು ಮಠದ ಶ್ರೀಗಳು ಕೂಡ ಆಗಮಿಸ್ತಾ ಇದ್ದಾರೆ. ಇದರ ರಾಜಕೀಯ ಧುರೀಣರಾಗಿರ್ತಕ್ಕಂಥ ಗಣೇಶ್ ಪ್ರಸಾದ್ರವರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ನಮ್ಮ ಅಡಿಷನಲ್ ಡಿ ಸಿಗಳಾಗಿರ್ತಕ್ಕಂಥ ಶಿವರಾಜರವರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ಜಲ್ಮಾಲ್ ರೆಸಾರ್ಟ್ಸಿನ ಶ್ರೀಯುತ ಮಹೇಶ್ರವರು ಕೂಡ ಆಗಮಿಸ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆಗಮಿಸಬೇಕು, ತಾವೆಲ್ಲರೂ ಬರಬೇಕು. ಇದು ನಿಮ್ಮ ಸಂಘ, ನಿಮ್ಮ ಬಳಗ ಅಂತ ಹೇಳಿ ತಾವೆಲ್ಲರೂ ನಮ್ಮೆಲ್ಲರಿಗೂ ಕೂಡ ಈ ಬಳಗದ ಜನಕ್ಕೆ ಮತ್ತು ಮೂರು ಮೂವತ್ತಕ್ಕೆ ಸರಿಯಾಗಿ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಆರ್ಚ್ನಿಂದ ಮೆರವಣಿಗೆ ಇರ್ತದೆ. ಆ ಮೆರವಣಿಗೆಗೆ ತಾವೆಲ್ಲರೂ ಕೂಡ ಭಾಗವಹಿಸಬೇಕು, ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.